1 ತಿಂಗಳಲ್ಲಿ ಕೇದಾರನಾಥ ದೇವಾಲಯಕ್ಕೆ 6.5 ಲಕ್ಷ ಭಕ್ತರ ಭೇಟಿ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಉತ್ತರಾಖಂಡ್ ಚಾರ್ಖಂಡ್ ಧಾಮ್ ಯಾತ್ರೆಯ ಪ್ರಾರಂಭಿಸಿದ್ದರಿಂದ 1.5 ಮಿಲಿಯನ್ ಭಕ್ತರ ಆಕರ್ಷಿಸಿದೆ. ಈ ವರ್ಷದ ತೀರ್ಥಯಾತ್ರೆ ಪ್ರಮುಖ ಅಂಶವೆಂದರೆ ಕೇದಾರನಾಥ ಧಾಮದಲ್ಲಿ ಅಸಾಧಾರಣ ಜನದಟ್ಟಣೆ. ಮೇ 2ರಂದು ಕೇದಾರನಾಥ ದೇವಾಲಯದ ಬಾಗಿಲು ತೆರೆದ ಕೆಲವು 30 ದಿನಗಳಲ್ಲಿ 6.5 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಭೇಟಿ ನೀಡಿದ್ದಾರೆ. ಶಿವನಿಗೆ ಸಮರ್ಪಿಸುವಾದ ಈ ಪವಿತ್ರ ಹಿಮಾಲಯ ದೇವಾಲಯ ಹಿಂದೂಗಳ ಪವಿತ್ರ ಧಾರ್ಮಿಕ ಸ್ಥಳ ಒಂದು ಅಂತಲೇ ಹೇಳ್ಬೋದು. ಚಾರ್ ಧಾಮ್ ಯಾತ್ರೆ ಏಪ್ರಿಲ್ 30ರಂದು ಅಧಿಕೃತವಾಗಿ ಪ್ರಾರಂಭವಾಯಿತು. ಕೇದಾರನಾಥ ಧಾಮವು ಮೇ 2ರಂದು ತೆರೆಯಲ್ಪಟ್ಟಿದ್ದು, ನಂತರ ಬದರಿನಾಥ ಧಾಮವು ಮೇ 4ರಂದು ತೆರೆಯಲ್ಪಟ್ಟಿತು. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ love you so much guys, thank you.